ಅಂದರೆ ಈಗ ಹೊಸೊಬ್ರಿಗೆ, I mean ನಮಗೆ ಹೇಗಾಗುತ್ತೆ ಅಂದರೆ, ಒಂದು ಒಳ್ಳೆ ಅವಕಾಶ ಅನ್ನೋದಕ್ಕಿಂತ ಅವಕಾಶ ಸಿಕ್ಕಿದ್ರೆ ಸಾಕು ಅನ್ನೋದಿರುತ್ತೆ. ಪರಿಹಾರ ಅವನು ಹೇಗೆ ಹುಡುಕ್ತಾನೆ, ಅದಕ್ಕೆ ಜನ ಹೇಗೆ ಕನೆಕ್ಟ್ ಆಗ್ತಾರೆ, ಹೇಗೆ ಅವನಿಗೆ ಎಂಡಲ್ಲಿ Bharjari Gandu ಅಂತ ಟೈಟಲ್ ಬರುತ್ತೆ ಅನ್ನೋದೇ ಸಿನಿಮಾ. ಆರು ತಿಂಗಳು ಕಷ್ಟಪಟ್ಟಿದ್ದೀನಿ, ಮತ್ತೆ ಹತ್ತು ತೋರಿಸಲಿಲ್ಲ ಅಂದರೆ ಹೆಂಗೆ? ಆಮೇಲೆ ಜೊತೆಯಲ್ಲಿ ಇರೋ ಎಲ್ಲ ಆರ್ಟಿಸ್ಟ್, ಈಗ ಇವ್ರು ಕೂಡ ಇವ್ರದ್ದು ಒಂದು ಡಾರ್ಕ್ ಶೇಡ್ ಅಂತ ಏನೋ ಹೇಳಿದ್ರು. I feel ನೀವು ಲೈಕ್ ವೆರಿ ಮೆಚೂರ್ ಪರ್ಫಾರ್ಮೆನ್ಸ್ ನೋಡ್ತೀರಾ ಆ ಒಂದು ಪೋರ್ಷನಲ್ಲಿ.
Hi sir.
Hello,
Hi madam, ನಮಸ್ಕಾರ.
hi hi, ನಮಸ್ತೆ.
ಹೇಗಿದ್ದೀರಾ? ಹೇಗಿದೆ ಸರ್? ಹೇಗಿದ್ದೀರಾ?
ಚೆನ್ನಾಗಿ.
ಫಸ್ಟ್ ಕ್ಲಾಸ್ ಸಿನಿಮಾ ರಿಲೀಸ್ಗಿದೆ, ಆ ಟೆನ್ಷನ್ನು ಜೋಶು ಎರಡರ ಜೊತೆಲಿದ್ದೀವಿ.
ಪ್ರಮೋಷನ್ಸ್ ಎಲ್ಲ ಹೇಗೆ ನಡೀತಿದೆ ಸರ್?
ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ, ಲೈಕ್ ಈಗ ಸದ್ಯಕ್ಕೆ ಬೇಸಿಕ್ ಇದರಲ್ಲಿ, ಸೊ ನೋಡೋಣ.
ಇದು Bharjari Gandu ಸಿನಿಮಾ ಹೇಗಿರುತ್ತೆ ಸರ್? ಏನಿದು Bharjari Gandu?
ಇಡೀ ಊರು ಅವನಿಗೆ ಕೊಟ್ಟಂಥ ಒಂದು ಹೆಸರು ಮೇನ್ ಕ್ಯಾರೆಕ್ಟರ್ಗೆ. ಆ್ಯಂಡ್ ನಾವು ಯೂಶ್ವಲಿ ಹಳ್ಳಿಗೆ ಹೋದಾಗ ನಮಗೆ ಒಂದು ಕಂಪ್ಲೀಟ್ಲಿ ಹೊಸ ವಾತಾವರಣ ಪರಿಚಯ ಹೇಗಾಗುತ್ತೆ ಒಬ್ಬ ಸಿಟಿ ಹುಡುಗನಿಗೆ, ಆ ಥರ ಎಲ್ಲ ಸಿಚುವೇಶನ್ಸ್ ಇದೆ. ಆ ಒಂದು ಸಿಚುವೇಶನಲ್ಲಿ ಹೇಗೆ ಅವನು ಹಳ್ಳಿ ಜನಗಳ ಜೊತೆ ಮತ್ತು ಭೂಮಿ ಕನೆಕ್ಟ್ ಆಗೋದು ಅಂತ ಹೇಳ್ತಾರಲ್ಲ, ಆ ಒಂದು ಜರ್ನಿ ಹೇಗಿರುತ್ತೆ, ಆ್ಯಂಡ್ ಒಂದು ಸಮಸ್ಯೆ ಬಗ್ಗೆ ಗೊತ್ತಾದಾಗ ಆ ಸಮಸ್ಯೆಗೆ ಪರಿಹಾರ ಅವನು ಹೇಗೆ ಹುಡುಕ್ತಾನೆ, ಅದಕ್ಕೆ ಜನ ಹೇಗೆ ಕನೆಕ್ಟ್ ಆಗ್ತಾರೆ, ಹೇಗೆ ಅವನಿಗೆ ಎಂಡಲ್ಲಿ Bharjari Gandu ಅಂತ ಟೈಟಲ್ ಬರುತ್ತೆ ಅನ್ನೋದೇ ಸಿನಿಮಾ.
ನಿಮಗೆ ಹಳ್ಳಿ ಪರಿಚಯ ಮೊದಲೇ ಇತ್ತಾ ಸರ್?
ಹಾಂ ಹಾಂ ಸೊ ನಾನು ನಮ್ಮ ತಂದೆ ಆರ್ಮಿಲಿದ್ದರು. ಸೊ ನಾವು ಅಲ್ಲಿಂದ ಇಲ್ಲಿ ಬಂದಾಗೆಲ್ಲ ಎರಡೆರಡು ತಿಂಗಳು ಹಳ್ಳಿಲೇ ಇರ್ತಿದ್ದು, ದಾಸನಕೊಪ್ಪಲು ಮತ್ತು ಮದನಹಳ್ಳಿ ಅಂತ ಊರು.
ಹಾಂ
ಸೊ ನನಗೆ ಯೂಶ್ವಲಿ ನನ್ನ ಲ್ಯಾಂಗ್ವೇಜು ಅದೇ ಥರ ಇತ್ತು ಇನಿಷಿಯಲ್ ಇದರಲ್ಲಿ. ಸೊ ನನಗೆ ತುಂಬ ತುಂಬ ಹತ್ರ ಇದೆ, ತುಂಬ ಪರಿಚಯ ಇದೆ.
ಮೇಡಮ್, ನಿಮಗೆ ಹಳ್ಳಿ ಪರಿಚಯ ಮೊದಲೇ ಇತ್ತಾ?
ಹೌದು, ನಾವು ಇಲ್ಲೇ ಬೆಂಗಳೂರು ಲೋಕಲ್ ಅವರು.
ಓಕೆ
ಸೊ ನಾವು ಮಾಗಡಿ ಕಡೆಯವರು.
ಓಕೆ
ನಾವು ಚೈಲ್ಡ್ಹುಡ್ ಎಲ್ಲ ನಾನು ಜಾಸ್ತಿ ನಾನು ಹಳ್ಳಿಲೇ ಇದ್ದಿದ್ದು. ಅಂದರೆ ಸಮ್ಮರ್ ರಜೆ ಬಂದಾಗ ಒಂದೊಂದು ತಿಂಗಳು ನಾವು ಅಜ್ಜಿ ಊರಲ್ಲಿ ಇರ್ತಾ ಇದ್ವಿ ನಾವು.
ಓಕೆ
ಅಮ್ಮನೂರು ಕನಕಪುರ ಬರುತ್ತೆ. ಸೊ ಒಂದು ತಿಂಗಳು ಇಲ್ಲಿ ಅಜ್ಜ ಅಮ್ಮನ ಮನೆ ಕಡೆ, ಒಂದು ತಿಂಗಳು ಅಪ್ಪನ ಮನೆ ಕಡೆ ಹೋಗ್ತಾ ಇದ್ವಿ ನಾವು.
ಸರ್, ಸಿನಿಮಾ ಇದು ಟ್ರೇಲರ್ ನೋಡಿದಾಗ ಸಿನಿಮಾದಲ್ಲಿ ತುಂಬ ಫೈಟ್ಸ್ ಇದೆ ಅನ್ಸುತ್ತೆ, ಒಂದು ಆರೇಳು ಫೈಟ್ಸ್ ಇದೆ ಅನ್ಸುತ್ತೆ. ಆ ಫೈಟ್ಸ್ಗೆಲ್ಲ ನೀವು ಯಾವ ಥರ ಪ್ರಿಪೇರ್ ಆದ್ರಿ? ಅದ್ರದ್ದು ಎಷ್ಟು ರಿಸ್ಕ್ ಇತ್ತು?
ಅಂದರೆ ಈಗ ಹೊಸೊಬ್ರಿಗೆ, I mean ನಮಗೆ ಹೇಗಾಗುತ್ತೆ ಅಂದರೆ, ಒಂದು ಒಳ್ಳೆ ಅವಕಾಶ ಅನ್ನೋದಕ್ಕಿಂತ ಅವಕಾಶ ಸಿಕ್ಕಿದ್ರೆ ಸಾಕು ಅನ್ನೋದಿರುತ್ತೆ ಇನಿಷಿಯಲ್ ಡೇಸಲ್ಲಿ. ಸೊ ನಾವು ಹೇಳ್ತಿಲ್ವ, ಇದು ಇದು ಒಳ್ಳೆ ಅವಕಾಶನ, ಇದು ಕೆಟ್ಟ ಅವಕಾಶ ನಾನು ಜಜ್ಮೆಂಟಲ್ಲಿ ಇರಲ್ಲ. ಒಂದು ಅವಕಾಶ ಸಿಗ್ತಿದೆಯಲ್ಲ, ಆ ಅವಕಾಶನ ಕಂಪ್ಲೀಟಾಗಿ ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಸೊ ಫಸ್ಟು ಈ ಒಂದು ಟೈಟಲ್ ಹೇಳಿದಾಗ ಟೈಟಲೇ ನನಗೆ ತುಂಬ ದೊಡ್ಡದು ಅನ್ನಿಸ್ತು, ಏನಪ್ಪ ನನಗೆ ಈ ಥರ ಆ ಥರ ಆ ಥರ ಫೀಲ್ ಆಗಿತ್ತು. ಆ್ಯಂಡ್ then ಅವರು ಸ್ಟೋರಿ ಎಲ್ಲ ನರೇಟ್ ಮಾಡಿದಾಗ, ಫುಲ್ ಆ್ಯಕ್ಷನ್ಸ್ ಎಲ್ಲ ಹೇಳಿದಾಗ ನನ್ಗೆ ಅನ್ಸಿದ್ದು ಏನಂತಂದರೆ, it's a very good platform to showcase my skill. ನನಗೆ ಇನಿಷಿಯಲ್ ಸ್ಟೇಜಲ್ಲಿ ಅಷ್ಟೇ ಇದ್ದಿದ್ದು ಮೈಂಡಲ್ಲಿ, ಇದು ಸಿನಿಮಾ ಏನಾಗುತ್ತೋ ಹೇಗಾಗುತ್ತೋ ಯಾವುದೂ ನಾನು ಮೈಂಡಲ್ಲಿ ಇಟ್ಕೊಂಡಿರಲಿಲ್ಲ. ಓಕೆ, ಒಂದು ಪ್ಲ್ಯಾಟ್ಫಾರ್ಮ್ ಸಿಗ್ತಿದೆ, ಆ ಪ್ಲ್ಯಾಟ್ಫಾರ್ಮಲ್ಲಿ ಬೆಸ್ಟ್ ನನ್ನ ಹೇಗೆ ಪ್ರೆಸೆಂಟ್ ಮಾಡ್ಬೋದು ಅಂತ ನನಗೆ ಕಂಪ್ಲೀಟ್ಲಿ ಇತ್ತು. ಸೊ ಅವರು ಆ ಫೈಟ್ಸ್ ಎಲ್ಲ ಆ ಥರ ನರೇಟ್ ಮಾಡಿದಾಗ, ಒಂದು ನೀವು ಯಾವುದೇ ಒಂದು ಸ್ಟೋರಿ ಕೇಳಿದಾಗ ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೋತೀರಾ. ಸೊ ಮೈಂಡಲ್ಲಿ ಒಂದು ಇಮೇಜ್ ಬರುತ್ತೆ, ಆ ಇಮೇಜ್ಗೆ ಪರ್ಫೆಕ್ಟಾಗಿ ನಾನು ಹೇಗೆ ಕೂತ್ಕೋಬೇಕು ಅಂತ ನಾನು ಒಂದು ಕ್ಯಾರೆಕ್ಟರ್ ಅಂದ್ಕೊಂಡೆ. ಓಕೆ, ಈ ಥರ ನಾನು ಹೀಗೆ ಮಾಡ್ಕೋಬೇಕು ಅಂತ ಅದಕ್ಕೆ ಒಂದಷ್ಟು ಟ್ರೈನಿಂಗ್ ಎಲ್ಲ ಮಾಡಿದೆ. Because ನಾನು ಹೇಳ್ದಾಗೆ ಅವಕಾಶ ಸಿಗೋದೆ ತುಂಬ ಕಷ್ಟ ಇದೆ, ಆ್ಯಂಡ್ ಅವಕಾಶ ಸಿಕ್ಕಿದಾಗ ಅದನ್ನು ಕಂಪ್ಲೀಟಾಗಿ ಯೂಸ್ ಮಾಡ್ಕೋಬೇಕು. ಸೊ ಕಂಪ್ಲೀಟಾಗಿ ಟ್ರೈನ್ ಮಾಡಿದೆ. ಈಗ ಡೈರೆಕ್ಟರ್ ಸರ್ ಹೇಳಿದ್ರು ಇದ್ರಲ್ಲಿ ಒಂದು ಕೋಲ್ ಫೈಟ್ ಇರುತ್ತೆ ಅಂತ. ಸೊ ನಾನು ಅದಕ್ಕೆ ಏನು ರಿಕ್ವೈರ್ಡ್ ಟ್ರೈನಿಂಗ್ ಇದೆ ಅದನ್ನು ಮಾಡಿದೆ. ಆ್ಯಂಡ್ then ಒಂದು ಆ್ಯಕ್ಷನ್ ಸೀಕ್ವೆನ್ಸಲ್ಲಿ ಒಂದಷ್ಟು ಆ್ಯಕ್ಷನ್ಸ್ ಫಾಲೋ ಮಾಡ್ತಿದ್ದೆ, ಒಂದಷ್ಟು ಕಿಕ್ಸ್ ಆಗಲಿ. Because ನಾವು ಆನ್ ಗ್ರೌಂಡು ನಿಮಗೆ ರೋಡಲ್ಲಿ ಗಲಾಟೆ ಆದಾಗ ಮಾಡೋ ಫೈಟ್ ಬೇರೆ ಇರುತ್ತೆ, ಒಂದು ಸಿನಿಮ್ಯಾಟಿಕ್ ಫೈಟ್ ಬೇರೆ ಇರುತ್ತೆ, ಆ್ಯಂಡ್ ಕಂಪ್ಲೀಟ್ಲಿ ಡಿಫ್ರೆಂಟ್. ಈಗ ನೀವು ಮಾರ್ಷಲ್ ಆರ್ಟ್ಸ್ ಕಲ್ತಿದ್ರು ಸಿನಿಮಾಗೆ ಆ ಮಾರ್ಷಲ್ ಆರ್ಟ್ಸ್ನ ಎಕ್ಸಾಕ್ಟ್ ಹಾಗೆ ಯೂಸ್ ಮಾಡೋಕ್ಕಾಗಲ್ಲ, because ಅದನ್ನು ಶೂಟ್ ಮಾಡೋ ರೀತಿನೇ ಬೇರೆ ಥರ ಇರುತ್ತೆ. ಸೊ ಸಿನಿಮ್ಯಾಟಿಕ್ ಫೈಟ್ಸ್ ಯಾವ ಥರ ಇರುತ್ತೆ, ಅದಕ್ಕೆ ಯಾವ ಥರ ಟ್ರೈನಿಂಗ್ ತಗೋಬೇಕು. ಆ್ಯಂಡ್ ಮೇನು ಮೇನ್ಲಿ ನಿಮಗೆ physically you should look good. ಆ ಫೈಟ್ ಮಾಡಬೇಕಾದ್ರೆ you should look okay, ಇವನು ಒಬ್ಬ ನಾಲ್ಕು ಜನಕ್ಕೆ ಹೊಡೆಯೋ ಥರ ಕಾಣಬೇಕು, ಅವನೇ ನಾಲ್ಕು ಜನ ಥರ ಹೊಡೆಸ್ಕೊಳ್ಳೋ ಥರ ಕಾಣ್ತಿದ್ರು ಅದು ಜಸ್ಟಿಫೈ ಆಗಲ್ಲ. ಸೊ ಅದಕ್ಕೆ ಫಸ್ಟ್ ಬಾಡಿ ಬಿಲ್ಡ್ ಮಾಡೋದು, and then exact postures. Like ಈಗ ಒಬ್ಬ ಫೈಟರ್ ಕೂಡ ಫೈಟ್ ನೋಡಿದಾಗ ಹೌದು ಹಿಂಗೆ ಹೊಡೆದ್ರೆ ಇವ್ನು ಹಾರೋಗ್ತಾನೆ ಅಂತ ಒಂದು ಸ್ವಲ್ಪನಾದ್ರೂ ಅನ್ನಿಸ್ಬೇಕು, ಹಿಂಗೆ ಹಿಂಗೆ ಅದು ಆ ಥರ. ಸೊ ಒಂದು ಪಾಸ್ಚರ್ಸ್ ಎಲ್ಲ ನೀಟಾಗಿ ಯಾವ ಥರ ಬೇಕೋ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದೆ. ಅದು ಓವರ್ ಆಲ್ ನಿಮಗೆ ಸ್ಕ್ರೀನಲ್ಲಿ ಗೊತ್ತಾಗುತ್ತೆ, ಅಂದರೆ ನೋಡಿದಾಗ ಹೌದಪ್ಪ ಹುಡುಗ ಕಷ್ಟಪಟ್ಟಿದ್ದಾನೆ ಅಂತನಾದ್ರೂ ಕಾಣುತ್ತೆ.
ಮೇಡಮ್, ನಿಮಗೆ ಟ್ರೇಲರ್ ನೋಡಿದಾಗ, ಸಾಂಗ್ ನೋಡಿದಾಗ ಕಿರಣ್ ಸರ್ದು ನಿಮ್ಮದು ಪೇರು ತುಂಬ ಕ್ಯೂಟಾಗಿ ಕಾಣುತ್ತೆ.
Thank you.
Sir ನಿಮಗೆ ಈ ಈ ಸ್ಟೋರಿ ನರೇಟ್ ಮಾಡಿದಾಗ ಈ ಪಾತ್ರಕ್ಕೋಸ್ಕರ ನೀವು ಯಾವ ಥರ ಪ್ರಿಪೇರ್ ಆದರೆ ನಿಮಗೆ ಮೈಂಡಿಗೆ ಏನು ಬಂತು ಫಸ್ಟ್?
ನನ್ನ ಸಿನಿಮಾಗಳು ನೀವು ನೋಡಿದ್ರೆ ಬೈರಾಗಿ ಆಗಿರ್ಬೋದು, ಮಾನ್ಸೂನ್ ರಾಗ, ಆಮೇಲೆ ರಿಲೀಸ್ ಆಗಿರೋಂಥ ಪದವಿ ಪೂರ್ವ, ಇದೆಲ್ಲ ಒಂದು ಒಂದು ಸೀರಿಯಸ್ ಪಾತ್ರ ಇಲ್ಲ ಒಂದು ಬಬ್ಲಿ ಪಾತ್ರ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ, ಹೌದು ಹೌದು, ಹಾಂ, ಹೌದು ಹೌದು,
ಮಾನ್ಸೂನ್ ರಾಗದಲ್ಲಿ ಬಜಾರಿ ಪಾತ್ರ ಇತ್ತು. ಇದು ಒಂಥರ ಎಲ್ಲ ಮಿಕ್ಸು.
ಓಕೆ,
ಇದು ಜ್ಯೋತಿ ಅನ್ನೋ ಒಂದು ಹುಡುಗಿ ತುಂಬ ಇನ್ನೋಸೆಂಟ್ ಅವಳು, ಹಳ್ಳಿ ಹುಡುಗಿ ಅವಳು, ತುಂಬ ಇನ್ನೋಸೆಂಟು. ತಂದೆ ತಾಯಿ ಇರಲ್ಲ, ಅವರ ಮನೆಯವ್ರು ಬೆಳೆಸಿರ್ತಾರೆ, ದೊಡ್ಡಮ್ಮ ದೊಡ್ಡಪ್ಪ ಅಂತ ಏನಿರ್ತಾರೆ ಅವ್ರು ಬೆಳೆಸಿರ್ತಾರೆ. ಸೊ ಅದಕ್ಕೆ ಇನ್ನೋಸೆನ್ಸು ಇರಬೇಕು, ಪ್ಲಸ್ ಒಂದು ಸಿಟಿಯಿಂದ ಹುಡುಗರು ಬರುವಾಗ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಒಂದು ಮುಜುಗರ ಪಟ್ಕೊಳ್ಳೋದು, ಆಮೇಲೆ ಒಂದು
ಹಾಂ ಹಾಂ ಹಾಂ
ಡೌಟ್ ಮಾಡೋದು, ಇವು ಈ ಒಂದು ಹುಡುಗ ಇವನು ಎಂತಕ್ಕೆ ನನ್ನ ಮಾತಾಡಿಸ್ತಾನೆ, ನನ್ನ ಹಿಂದೆ ಎಂತಕ್ಕೆ ಬರ್ತಾನೆ ಇವನು, ಆ ಥರದ್ದೆಲ್ಲ ಒಂದು ಸಸ್ಪೆಕ್ಟ್ಫುಲ್.
ಹಾಂ ಹಾಂ
ಆ್ಯಂಡ್ ಅದೇ ಹೀರೋಯಿನ್ ರೋಲ್ಗೆ ಇನ್ನೊಂದು ಒಂದು ಇನ್ನೊಂದು ಸೈಡ್ ಇದೆ, ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ನೆಗೆಟಿವ್ ಸೈಡ್ ಯೂಶಲಿ ಹಾಗೆ ತಿಳ್ಕೊಳ್ತೀರಾ, ಬಟ್ ಇಲ್ಲ, ಒಂದು ಡಾರ್ಕ್ ಸೈಡ್ ಇದೆ ಅವಳ ಲೈಫಲ್ಲಿ ನಡೆದಿರುವಂಥ ಒಂದು ಘಟ ಘಟನೆ.
ಹಾಂ
ಅದು ಅವಳು ಯಾರ ಹತ್ರನೂ ಹೇಳ್ಕೊಂಡಿರಲ್ಲ. ಹೊಸದಾಗಿ ಊರಿಗೆ ಬಂದಿರೋ ಹೀರೋ ಹತ್ರ ಅವಳು ಮನ್ಸು ಬಿಚ್ಚು ಹೇಗೆ ಹೇಳ್ಕೊಳ್ತಾಳೋ ಅಷ್ಟು ಕ್ಯಾರೆಕ್ಟ್ರು ಹೊಂದಾವಣೆ ಇದೆ ಅಂತ, ಹುಡುಗ ಕ್ಯಾರೆಕ್ಟ್ರು ಮತ್ತು ಹೀರೋ ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರಿಗೆ.
ಓಕೆ
ಸೊ ಮಾತಾಡದೇ ಇರೋಳು, ಕಮ್ಮಿ ಮಾತಾಡೋಳು, ಒಬ್ಬರು ಹೊಸದಾಗಿ ಸಿಕ್ಕಿರೋರ ಹತ್ರ ಎಲ್ಲ ಹೇಗೆ ಹಂಚ್ಕೊಳ್ತಾಳೆ, ಆ ಥರ.
ಓಕೆ ಹಾಂ ಸರ್, ನಿಮಗೆ ಈಗ ಆ್ಯಕ್ಟಿಂಗಲ್ಲಿ ಒಂದು ಮೆಥಡ್ ಆ್ಯಕ್ಟಿಂಗ್ ಇದೆ, ಇಲ್ಲ ಸ್ಪಾ ಸ್ಪಾಟಾಗಿ ಹೋಗ್ಬಿಟ್ಟು ಸ್ಪಾಂಟೇನಿಯಸ್ ಆಗಿ ಮಾಡೋದು, ನಿಮಗೆ ಯಾವುದು ಈಸಿ ಅನಿಸುತ್ತೆ ಸರ್?
ಹಾಗೆ ಅವ್ರಿಗೆಲ್ಲ ಈಸಿ. ಅವರು
ಎರಡು ಈಸಿ ಅನಿಸುತ್ತೆ.
ಲೈಕ್
ಅವ್ರಿಗೆ ಒಂದೊಂದು ಪೇಜ್ ಸ್ಕ್ರಿಪ್ಟ್ ಕೊಟ್ಟರು ಹೇಳ್ತಾರೆ, ಪಂಚ್ ಲೈನ್ ಕೊಟ್ಟರು ಹೇಳ್ತಾರೆ.
ಆ್ಯಕ್ಟಿಂಗ್ನ ನಾನು ಆ ಥರ ಲೈಕ್ ನಾನು ಒಂದು ಮೆಥಡ್ ಅಂತ ಇಟ್ಕೊಂಡಿಲ್ಲ, ಪ್ರಿಪ್ರೇಷನ್ ಬೇರೆ ಥರ ಒಂದು ಅನ್ಕೊಂಡಿದ್ದೀನಿ. ಬಟ್ ಯೂಶಲಿ ನಾನೇನು ಮಾಡ್ತೀನಿ ಅಂದರೆ ಒಂದು ಕ್ಯಾರೆಕ್ಟರ್ನ ತುಂಬ ನೀಟಾಗಿ ಅರ್ಥ ಮಾಡ್ಕೋತೀನಿ. ಓಕೆ, ಈಗ ಒಂದು ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಿದ್ರೆ ಆ ಕ್ಯಾರೆಕ್ಟರ್ ನಡೆಯೋ ರೀತಿ, ಸ್ಮೈಲ್, ಲೈಕ್ ಮೈಂಡ್ ಒಳಗಡೆ, ಲೈಕ್ not physically, mentally ಆ ಕ್ಯಾರೆಕ್ಟರ್ ಯಾವ ಥರ ಇದೆ ಅಂತ. ಆ್ಯಂಡ್ ನಾನು ರಾತ್ರಿ ಎಲ್ಲ ಕೂತ್ಕೊಂಡು ಸೀನ್ ಪೇಪರ್ ನೋಡೋದು ಅಥವಾ ಬೆಳಗ್ಗೆ ಹೋಗಿ ಪ್ರಿಪೇರ್ ಆಗೋದು ಯಾವುದು ಮಾಡಲ್ಲ. On set at that time, at that moment ಮಾತ್ರ ಮಾಡೋದು. Because I feel first time ಬಂದ ಬರೋದು ಫ್ರೆಶ್ ಬರುತ್ತೆ if you are mentally prepared. So ನನಗೆ ಆ ಸ್ಕ್ರಿಪ್ಟ್ ಕೊಟ್ಟಾಗ, ಸೊ because ಮೈಂಡಲ್ಲಿ ಆಲ್ರೆಡಿ ನಾನು ಆ ಕ್ಯಾರೆಕ್ಟರ್ ಥರ ಯೋಚನೆ ಮಾಡ್ತಿದ್ದೀನಿ. ಸೊ ಅದನ್ನ ಆ ಕ್ಯಾರೆಕ್ಟರ್ ಹೇಗೆ ಹೇಳುತ್ತೆ. ಈಗ ನನಗೆ ಒಬ್ಬ ಭಿಕ್ಷಕನ ರೋಲ್ ಅಥವಾ ಒಬ್ಬ ಮುದ್ಕನ್ ರೋಲ್ ಕೊಟ್ಟಾಗ, ಈಗ ಯೂಶಲಿ ಮುದ್ಕನ್ ರೋಲ್ ಬಂದ ತಕ್ಷಣ ಬೆಂಡಾಗಿ ಕೆಮ್ಮೋದು ಅದೆಲ್ಲ ಮಾಡ್ತಾರೆ. ನಾನು ಅನ್ಕೋತೀನಿ, ನಾನು ಮುದ್ಕಾದ್ರೆ ಯಾವ ಥರ ಆ್ಯಕ್ಟ್ ಮಾಡ್ಬೇಕು ಅಷ್ಟೇ ಆ್ಯಕ್ಟ್ ಮಾಡಬೇಕು, ಅಥವಾ ನಾನು ಭಿಕ್ಷೆ ಬೇಡಕ್ಕೆ ಹೋದ್ರೆ ನಾನು ಯಾವ ಥರ ಭಿಕ್ಷೆ ಬೇಡ್ತೀನಿ ಹಂಗೆ ಬೇಡಬೇಕು. So that will give the original flavour of that character. So ನಾನು ಆ ಥರ. ಆಮೇಲೆ ಜೊತೆಯಲ್ಲಿ ಇರೋ ಎಲ್ಲ ಆರ್ಟಿಸ್ಟ್, ಈಗ ಇವ್ರು ಕೂಡ ಇವ್ರದ್ದು ಒಂದು ಡಾರ್ಕ್ ಶೇಡ್ ಅಂತ ಏನೋ ಹೇಳಿದ್ರು, I feel ನೀವು ಲೈಕ್ ವೆರಿ ಮೆಚೂರ್ ಪರ್ಫಾರ್ಮೆನ್ಸ್ ನೋಡ್ತೀರಾ ಆ ಒಂದು ಪೋರ್ಷನ್ ಅಲ್ಲಿ. ಸೊ ಆ ಥರ ಎಲ್ಲ ಆರ್ಟಿಸ್ಟ್ ಅಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ತಾನಾಗ್ ತಾನೇ ಏನೋ ಎಲ್ಲರದ್ದು ಪರ್ಫಾರ್ಮೆನ್ಸ್ ಎನ್ಹಾನ್ಸ್ ಆಗೇ ಆಗುತ್ತೆ.
ಸೆಟ್ಟಲ್ಲಿರುವಾಗ ಅದೊಂಥರ ಆ್ಯಕ್ಷನ್ ರಿಯಾಕ್ಷನ್ ಥರ ಹೋಗ್ತಾ
ಹಾಂ
ಹ್ಮ್
ಇರುತ್ತೆ. ನಮ್ಮ ನಾವು ಒಬ್ಬರೇ ಆ್ಯಕ್ಟ್ ಮಾಡ್ತಿರಲ್ಲ, ಎಲ್ಲರೂ ಮಾಡ್ತಿರ್ತಾರೆ, ನಾವು ಅದ್ರೊಳಗಡೆ ಇನ್ವಾಲ್ವ್ ಆಗೋಗ್ತೀವಿ, ತುಂಬ ಈಸಿ ಆಗುತ್ತೆ.
ಹೌದು
ಹಾಂ ಸರ್, ನಿಮ್ಗೆ ಇದು ಕೆಸರುಗದ್ದೆಯಲ್ಲಿ ಓಡೋ ಶಾರ್ಟ್ ನೋಡಿದೆ ಅದು ಟ್ರೇಲರಲ್ಲಿ, ಅದು ಮಾಡೋದು ಎಷ್ಟು ಚಾಲೆಂಜಿಂಗ್ ಇತ್ತು, ಎಷ್ಟು ಚಾಲೆಂಜಿಂಗ್ ಇತ್ತು ಅಂತ ಅಂದರೆ ತುಂಬ ಕಷ್ಟ ಅದು.
ಹೌದು, because ದೂರದಿಂದ ನೋಡಿದಾಗ ಒಂಥರ ಕಾಣ್ತಿರುತ್ತೆ, ಅಲ್ಲಿ ಹೋದಾಗ ಇನ್ನೊಂಥರ ಫೀಲ್ ಆಗುತ್ತೆ. ಅದು ಒಂದ್ಸರಿಗೆ ಸಾಕು ಅನ್ಸ್ತಾ ಇರುತ್ತೆ, ಅಲ್ಲಿ ಹತ್ತು ಸರಿ ಮಾಡ್ಬೇಕಲ್ಲ, ಅದು ಜಾಸ್ತಿ ಕಷ್ಟ ಆಯ್ತು ನನಗೆ.
ಅವ್ರಿಗಲ್ಲೇ ಔಟ್ ಆಗ್ತಿದ್ವಿ ಸರ್.
ಅದು
ಅದು
ಮಾರ್ನಿಂಗ್ ವರ್ಕೌಟ್ ಸ್ಕಿಪ್ ಮಾಡಲ್ಲ ಮಾಡ್ತಿದ್ವಿ.
ಅಂದ್ರೆ ಯೂಶಲಿ ಈವನ್ ಸಿನಿಮಾದಲ್ಲಿ ಕೆಲಸ ಮಾಡಿ ಸುಸ್ತಾಗಿಲ್ಲ, ಆ ಎಕ್ಸ್ಟರ್ನಲ್ ಫ್ಯಾಕ್ಟರಿಂದ ಸುಸ್ತಾಗಿದೆ. ಈಗ ನಾವು ಟೆಂಪಲ್ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಆ ಬಿಸಿಲು ಆ್ಯಂಡ್ ಇವರು ಕೂಡ ಲೈಕ್ ಇವರು ನಾವು ಯಾರುವೇ ನಾವು ಸ್ಲಿಪ್ಪರ್ಸ್ ಹಾಕ್ತಿರ್ಲಿಲ್ಲ.
ಬರೀ ಕಾಲಲ್ಲಿ ದೇವಸ್ಥಾನದ ಒಳಗಡೆ ಶೂಟಿಂಗ್ ಮಾಡೋದು, ಬರೀ ಕಾಲು,
ಸೊ ಬರೀ ಕಾಲಲ್ಲಿ ಸೊ
ಬಿಸಿಲಿರುತ್ತೆ.
ಕಲ್ಲೆಲ್ಲ ಬಿಸಿ ಆಗೋಗಿತ್ತು, ನೆಲದ ಮೇಲೆ
ಹೌದು ಹೌದು ಹೌದು
ಸೊ ಲಿಟ್ರಲಿ ಸ್ವಲ್ಪ ಟೈಮ್ ಆದ ತಕ್ಷಣ ಬಂದು ನೀರ್ ಹಾಕ್ಬೇಕು ಫುಲ್ಲು.
ಇಡೋಕ್ಕಾಗ್ತಿರ್ಲಿಲ್ಲ. ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಮಾಡುವಾಗ ಮಧ್ಯಾಹ್ನ ಜಾಸ್ತಿ ಕಲ್ಲು ಬಿಸಿ ಆಗುತ್ತೆ, ಅದ್ರ ಮೇಲೆ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ.
ಹೌದು ಹೌದು
ಸೊ ಆ ಥರದ್ದು ತುಂಬಾ ಕಷ್ಟ ಆಗ್ತಿತ್ತು ನಮ್ಗೆ.
ಸೊ ನೆಲದ ಮೇಲೆ ನೀರು ಚುಮ್ಸಿ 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 ನೆ ಬರೀ ಕಾಲಲ್ಲಿ ನಿಂತು ಅಲ್ಲಿ ಶೂಟಿಂಗ್ ಮಾಡ್ತಿದ್ದಿದ್ದು.
ಹಾಂ ಹಾಂ
ನಾನು ಅಲ್ಲಿ ಅದು ಕೆಸರು ಗದ್ದೆಲಿ ಏನೋ because ಅದು ನಿಮಗೆ ಫ್ಲಾಟ್ ಆಗಿರಲ್ಲ. ಆ್ಯಂಡ್ ನಾನು ಹೇಳಿಲ್ವಾ, ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಬೇಕು ಏನೇ ಮಾಡಿದ್ರು, ಅದು ಕಷ್ಟಪಡ್ತಿರೋ ಥರ ಕಾಣ್ತಿದ್ರೆ ಅದು ಇನ್ನೂ ಕೆಟ್ಟದಾಗ ಕಾಣುತ್ತೆ.
ಎಫರ್ಟ್ಲೆಸ್ ಆಗಿ ಎಫರ್ಟ್ಲೆಸ್ ಆಗಿ.
ಸೊ ಎಫರ್ಟ್ಲೆಸ್ ಕಾಣಬೇಕು ಆ್ಯಂಡ್ ಪ್ಲಸ್ ನೀವು ಅದನ್ನ ಮಾಡಬೇಕು ಲೈಕ್ ಪ್ರಾಕ್ಟಿಕಲಿ. ಸೊ ಒಂದ್ ಎರಡು ಮೂರು ಸಲ ಕಷ್ಟ ಆಯ್ತು, ಆಮೇಲೆ ಹತ್ತು ಹನ್ನೊಂದು ಹನ್ನೆರಡನೇ ಸಲ ಮತ್ತೆ ಮಾಡ್ತಾ ಮಾಡ್ತಾ ಆಗ ಅದು ರಿಲ್ಯಾಕ್ಸ್ ಆಗ ಚೆನ್ನಾಗಿ ಬಂತು.
ಸರ್, ಸಿನಿಮಾದಲ್ಲಿ ಶರ್ಟ್ಲೆಸ್ ಬಾಡಿ ತೋರಿಸಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಆರು ತಿಂಗಳು ಕಷ್ಟಪಟ್ಟಿದ್ದೀನಿ, ಮತ್ತೆ ಹತ್ತು ತೋರಿಸ್ಲಿಲ್ಲ ಅಂದ್ರೆ ಹೆಂಗೆ? ಅಂದ್ರೆ because ನನಗೆ ಸ್ಟೋರಿ ನರೇಟ್ ಮಾಡ್ಬೇಕಾದ್ರೆ ನನಗೆ ಫಸ್ಟ್ ಹೇಳಿದ್ದೆ ಅದೊಂದು ಶಾರ್ಟ್ ಲೈಕ್ ಆಕ್ಷನ್.
ಓಕೆ.
ನನ್ನ ಆಕ್ಷನ್ ಯಾವ ಥರ, because ಹೇಳ್ತಿಲ್ವಾ ನನಗೆ ಆಕ್ಷನ್ ಅಂದ್ರೆ ನಾಲ್ಕು ಚೇರು ನಾಲ್ಕು ಟೇಬಲ್ ಅಷ್ಟೇ ಇದ್ದಿದ್ದು ಮೈಂಡಲ್ಲಿ.
ಹಾಂ ಹಾಂ.
ಬಟ್ ಗ್ರ್ಯಾಂಜೂರಲ್ಲಿ ಒಂದು ಆಕ್ಷನ್ ನಾನು ಪ್ರಾಕ್ಟಿಕಲ್ ಯಾವತ್ತೂ ಮಾಡಿರಲಿಲ್ಲ. ನೋಡಿ ಫ್ಯಾಂಟಸೈಸ್ ಮಾಡ್ತಿದ್ದೆ, ಓಕೆ ಒಂದಿನ ನಾನು ಈ ಥರ ಮಾಡ್ತೀನಿ ಅಂತ, ಬಟ್ ಆನ್ ಗ್ರೌಂಡ್ ಯಾವತ್ತೂ ಮಾಡಿರಲಿಲ್ಲ. ಸೊ ನನಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದ್ದೆ ಅದೊಂದು ಶರ್ಟ್ ಟೀಸರಲ್ಲಿ ಏನು ಶಾರ್ಟ್ ನೋಡಿದಿರಲ್ಲ ಅದು. ಸೊ ನಾನು ಅದಕ್ಕೋಸ್ಕರ ಬಾಡಿ ಮಾಡ್ಬೇಕು, ಆರು ತಿಂಗಳು ಬರೀ ಅದೊಂದು ಶಾರ್ಟ್ಗೋಸ್ಕರ ಬಾಡಿ ಮಾಡಿದ್ದೀನಿ. ಸೊ ಅದು ತುಂಬ ಖುಷಿ ಆಯಿತು. ಅದು ನಾನು ಫೈನಲ್ ಅಷ್ಟು ಫ್ರೇಮ್ಸಲ್ಲಿ ನೋಡಿದಾಗ ಲೈಕ್ ಆ ಸ್ಲೋಮೋ ಇದರಲ್ಲಿ I was like it was worth ಅಂತ ಆಗಲೇ ಅನಿಸಿದ್ದು.
ಸರ್, ಈಗ ಒಬ್ಬ ಹೀರೋಗೆ ಒಂದು ಸ್ಕ್ರಿಪ್ಟ್ನ ಚೂಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅನಿಸುತ್ತೆ ಅಥವಾ ಅದ್ರ ಬಗ್ಗೆ ಅವ್ರಿಗೆ ಎಷ್ಟು ನಾಲೆಜ್ ಇರ್ಬೇಕು ಅನಿಸುತ್ತೆ ನಿಮ್ಮ ಪ್ರಕಾರ?
ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಒಂದು ಪಾಯಿಂಟು, ನಾವು ಕೆಟ್ಟ ಆಪ್ಷನ್ ಒಳ್ಳೆ ಆಪ್ಷನ್ ಅದರಲ್ಲಿ ಇರಲ್ಲ, ಫಸ್ಟ್ ಒಂದು ಆಪ್ಷನ್ ಅಂತ ಇರ್ತೀವಿ. But obviously with time okay, ಈಗ I am in a state ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಯಾರೇ ಈಗ ನಾವೇ ಪರ್ಸ್ನಲಿ ಆಸ್ ಅ ಕನ್ಸ್ಯೂಮರ್ ಅಂತ ನಮ್ಮನ್ನು ನಾವು ಫೀಲ್ ಮಾಡ್ಕೊಂಡ್ರು will never invest on something unnecessary. ಅದ್ರ ಹಿಂದೆ ಎಷ್ಟೇ ಕಷ್ಟ ಆಗಿರಲಿ. ಈಗ ಒಂದು ನಾಲ್ಕು ಜನ ಸೋಪ್ ತಯಾರಿ ಮಾಡ್ತಿದ್ರೆ ಯಾರು ಯಾವ ಫ್ಯಾಕ್ಟ್ರಿಲಿ ಹೇಗೆ ಮಾಡ್ತಿರ್ಲಿ, ಎಂಡ್ ರಿಸಲ್ಟ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So when people are only concerned about the end result, ನಾವು ಅದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು. ನಾನು ಎಷ್ಟೇ ಕಷ್ಟಪಟ್ಟಿರೋದ್ರಿಂದ ಯಾರಿಗೂ ಏನೂ ಆಗ್ಬೇಕಾಗಿಲ್ಲ. ಈಗ ನಾನು ಹೇಳ್ಬೋದು, ಅಯ್ಯೋ ನಾನು ಅಷ್ಟು ಕಷ್ಟಪಟ್ಟೆ ಇದು ಮಾಡಿದೆ ದಯವಿಟ್ಟು ನೋಡಿ, ಅದು ಜನ ಯಾಕೆ ನೋಡಬೇಕು? ಅದಕ್ಕಾದ್ರೂ ಅವ್ರಿಗೆ ಅದು ಅವ್ರ ಮನೆಗೆ ಎಷ್ಟು ವರ್ತ್ ಅನ್ನಿಸ್ತಿದೆ ಆಗ ಮಾತ್ರ ಅವ್ರು ಇನ್ವೆಸ್ಟ್ ಮಾಡಕ್ ಹೋಗ್ತಾರೆ. So the basic criteria cinema story ಅನ್ನೋದಕ್ಕಿಂತ ನನ್ನ ಪ್ರಕಾರ ಇವತ್ತು ಬರೀ ಸಿನಿಮಾ ಸ್ಟೋರಿ ಚೆನ್ನಾಗಿದ್ರೆ ಅಂತ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. Because cinema story ಚೆನ್ನಾಗಿದ್ದು ಅದನ್ನ ಚೆನ್ನಾಗಿ ಮಾಡಲಿಲ್ಲ ಅಂದ್ರೂ ಹಾಳಾಗುತ್ತೆ, ಚೆನ್ನಾಗಿ ಮಾಡಿ ಚೆನ್ನಾಗಿ ಪ್ರಮೋಟ್ ಮಾಡಲಿಲ್ಲ ಅಂದ್ರೂ ಹಾಳಾಗುತ್ತೆ. ಸೊ ಎಲ್ಲ ಫ್ಯಾಕ್ಟರ್ಸ್ ಅಲ್ಲೂ ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಅಷ್ಟೇ ಎಂಥೂಸಿಯಾಸಮಲ್ಲಿ, ಅಷ್ಟೇ ಒಂದು ಡೆಡಿಕೇಶನಲ್ಲಿ ಒಂದೇ ವಿಷನ್ ಇಟ್ಕೊಂಡು ಯಾವಾಗ ಮಾಡ್ತಾರೆ, ಆಗ ಅದು ವರ್ಕೌಟ್ ಆಗುತ್ತೆ. So more than the story, I think a proper team is very important. So ಒಂದೇ ವಿಷನ್ ಇದ್ದಾಗ ಮಿಕ್ಕಿದೆಲ್ಲ ತಾನಾಗ್ ತಾನೇ ಅದು ಕರೆಕ್ಟಾಗಿ ಕೊಲೈಡ್ ಆಗುತ್ತೆ.
ಓಕೆ ಓಕೆ ಮೇಡಮ್, ನಿಮಗೆ ಏನು ಅನ್ಸುತ್ತೆ? ನೀವು ಯಾವ ಥರ ಸ್ಕ್ರಿಪ್ಟ್ನೆಲ್ಲ ಚೂಸ್ ಮಾಡೋದು?
ನಾನೊಂದು ಐದು ಫ್ಯಾಕ್ಟರ್ಸ್ ಇರುತ್ತೆ ನನ್ನ ಸಿನಿಮಾ ಚೂಸ್ ಮಾಡೋದ್ರಲ್ಲಿ.
ಹಾಂ ಹಾಂ
ಇಲ್ಲ ಡೈರೆಕ್ಟರ್ ತುಂಬ ಒಳ್ಳೆ ಡೈರೆಕ್ಟರ್ ಆಗಿರಬೇಕು, ಇಲ್ಲ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿರಬೇಕು, ಇಲ್ಲ ಪ್ರೊಡಕ್ಷನ್, ಇಲ್ಲ ಅಂದರೆ ಹೀರೋ.
ಹಾಂ
ಮಿಕ್ಕಿದ್ದು ಇನ್ನು ಲಾಸ್ಟ್ ಒನ್ ಇದೆ, ಎಲ್ಲ ಸೇರಿ ನನಗೆ ಇಷ್ಟ ಆಗಬೇಕು, ಟೀಮ್ ಇಷ್ಟ ಆಗಬೇಕು ನನಗೆ ಲಾಸ್ಟ್ ಒನ್. ಸೊ ಇಷ್ಟರಲ್ಲಿ ಒಂದು ಮೂರು ಫ್ಯಾಕ್ಟರ್ಸ್ ನನಗೆ ಟಿಕ್ ಮಾರ್ಕ್ ಆದ್ರೂ ನಂಗೆ ಸಿನಿಮಾ ನಾನು ಸೆಟಲ್ಲಿ ಇರ್ತೀನಿ, ಆ ಥರ ನಾನು.
ಓಕೆ ಓಕೆ
ಸೊ ಮೇಯ್ನು ನಾನು ಜಾಸ್ತಿ ನೋಡೋದು ನನ್ನ ಪಾತ್ರ, ನಂಗೆ ಅದು ಮಾಡೋಕ್ಕಾಗುತ್ತಾ ಇಲ್ಲ, ನಾನು ಮಾಡಿದ್ರೆ ಅದು ಏನಾದರೂ ಉಪಯೋಗ ಆಗುತ್ತಾ, ನಾನು ನೆಕ್ಸ್ಟು ಈಗ ಯಾವ್ದಾದ್ರು ಸಿನಿಮಾ ನನ್ನ ಪ್ರೊಫೈಲಲ್ಲಿ ಏನಾದ್ರು ಆ್ಯಡ್ ಆಗಬೇಕು, ಸೇಮ್ ವೇವ್ ಲೆಂತಲ್ಲಿ ಅದೇ ಕ್ಯಾರೆಕ್ಟರ್ಸ್ ಮಾಡ್ಕೊಂಡು ಹೋಗೋದು ನನಗೆ ಇಷ್ಟ ಆಗಲ್ಲ. ಸೊ ಎಕ್ಸ್ಟ್ರಾ ಏನಾದರೂ ನನ್ನ ಪ್ರೊಫೈಲಲ್ಲಿ ಆ್ಯಡ್ ಆಗುತ್ತೆ ಅಂದರೆ ಖಂಡಿತ ನಾನು ಮಾಡ್ತೀನಿ.
ಸರ್, ನಿಮಗೆ ರಾಜಾಹುಲಿ ಕಿರಾತಕ ಅಂತ ಹಳ್ಳಿಯಿಂದ ಹಳ್ಳಿಯಲ್ಲಿ ಮಾಡಿದ ಸಿನಿಮಾಗಳು ಒಳ್ಳೆ ಹಿಟ್ ಕೊಟ್ಟಿದೆ. ಈ ಸಿನಿಮಾನು ನಿಮಗೆ ಹಿಟ್ ಕೊಡುತ್ತೆ ಅಂತ ಅನ್ಸುತ್ತೆ?
ಸಿ, ನೀವು ಎಕ್ಸಾಮ್ ಬರೆಯೋಕೆ ಹೋಗೋದೇ ಪಾಸ್ ಆಗಬೇಕು ಅಂತ.
ಓಕೆ
ಸೊ ಅದು ಸೊ ಆಬ್ವಿಯಸ್ಲಿ ನಾವು ಸಿನಿಮಾ ಮಾಡ್ಬೇಕಾದ್ರೆ ಅದು ಹಿಟ್ ಆಗಬೇಕು ಅಂತಾನೆ ಮಾಡೋದು. But end of the day ಮಾಡೋದು ನಮ್ಮ ಕೈಲಿದೆ.
ಓಕೆ
ಅದ್ರದ್ದು ಎಂಡ್ ರಿಸಲ್ಟ್ ಏನಿದೆ ಅದು ಆಪೋಸಿಟ್ ಸೈಡ್ ಇದೆ. ಅವ್ರಿಗೆ ರೀಚ್ ಮಾಡೋ ಕೆಲಸ ನಾವು ಮಾಡ್ತಾ ಇದೀವಿ. ಬಟ್ ಹೇಳ್ತಿಲ್ವಾ, ಎಕ್ಸ್ಪೆಕ್ಟೇಷನ್ ಎಲ್ಲರಿಗೂ ಒಂದೇ ಇರೋದು, ಓಕೆ ಹೌದು ಹಿಟ್ ಆಗಬೇಕು, ಬಟ್ ಜನ ಅದನ್ನ ಯಾವ ಥರ ರಿಸೀವ್ ಮಾಡ್ತಾರೆ ಅಂತ ನೋಡ್ ನೋಡಬೇಕು. ಈಗ ನಮ್ಮಿಂದ ಎಷ್ಟು ಸಾಧ್ಯ, ಈಗ ನನ್ನ ಹಂಡ್ರೆಡ್ ಪರ್ಸೆಂಟ್ ಏನಿತ್ತು ನಾನು ಕೊಟ್ಟಿದ್ದೀನಿ, ಇವ್ರು ಹಂಡ್ರೆಡ್ ಪರ್ಸೆಂಟ್ ಇವ್ರು ಮಾಡಿದ್ದಾರೆ, ಡೈರೆಕ್ಟರ್ ಸರ್ ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೊಟ್ಟಿದ್ದಾರೆ. ಬಟ್ ಎಲ್ಲ ಫ್ಯಾಕ್ಟರ್ಸ್ ನಾನು ಹೇಳಿಲ್ವಾ, it should collide together. And ಇವತ್ತಿನ ಸಿಚುವೇಶನ್ ನೋಡಿದ್ರೆ ಅದು ಎಲ್ಲ ಕಡೆ ನೀರು ಸಮಸ್ಯೆ ಇದೆ, ಇದರಲ್ಲಿ ಒಂದು ಅದಂತೂ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಜನಕ್ಕೆ. ಆ್ಯಂಡ್ ಒಂದು ಇಡೀ ಸಿನಿಮಾದಲ್ಲಿ ನನ್ನ ಪ್ರಕಾರ ಒಂದು ಇಮೋಷನ್ಸ್ ಜನಕ್ಕೆ ಕನೆಕ್ಟ್ ಆದ್ರೂ they take it further ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಹೋರಾಟ ಅಷ್ಟೇ, ಜನಕ್ಕೆ ಇಷ್ಟ ಆಗಬೇಕು, ಎಂಡ್ ಆಫ್ the day ಜನನೇ ಇದನ್ನ <laughs> ತಗೋಬೇಕು.
ಸರ್, ನಿಮಗೆ ಸೀರಿಯಲಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈಗ ಸೀರಿಯಲ್ಗೂ ಸಿನಿಮಾಗೂ ಅಂತ ಬಂದಾಗ ನಿಮಗೆ ಏನು ಅನ್ಸುತ್ತೆ ಸರ್ ಡಿಫ್ರೆನ್ಸ್? ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ಆ, ಆ, ಕತೆ ವೈಸ್ ಆಗಿರ್ಬೋದು, ಸೀರಿಯಲಲ್ಲಿ ಸಿನಿಮಾಗೆ ಏನು difference?
ಹ್ಮ್ See, in terms of work ತುಂಬ ಡಿಫ್ರೆನ್ಸ್ ಇದೆ, ಇನ್ ಟರ್ಮ್ಸ್ ಆಫ್ ಪೇಮೆಂಟ್ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಬಟ್ ಪರ್ಸ್ನಲಿ ನಾನು ತಗೊಳ್ಳೋದಾದ್ರೆ ಅದೊಂದು ನನಗೆ ತುಂಬ ಕಂಫರ್ಟೇಬಲ್ ಲೈಫ್ ಆಗಿತ್ತು. ಲೈಕ್ ರೆಕಗ್ನಿಷನ್ ಇದೆ ಆ್ಯಂಡ್ ನಿಮಗೆ ಹಾಂ ಸೊ ನಿಮಗೆ ದುಡ್ಡು ಲೈಕ್ ನೀಟಾಗಿ ಬರ್ತಾ ಇರುತ್ತೆ, ಈಸಿಯಾಗಿ ಬರುತ್ತೆ.
ಆ್ಯಪ್ಸ್ ಬರೋಂಗಿಲ್ಲ.
ಬಟ್ ಆ ಒಂದು ಕಂಫರ್ಟ್ ಲೆವೆಲಲ್ಲಿ where you are heading towards ಅಂತ ಒಂದು ಕ್ಲಾರಿಟಿ ಇರಲ್ಲ. Because ಈಗ ನಾನು ಏನು ಶೋ ಮಾಡ್ತಿದ್ದೀನಿ ಅದನ್ನು ಇನ್ನೂ ಹತ್ತು ವರ್ಷ ಮಾಡ್ಬೋದು, ಹತ್ತು ವರ್ಷನೂ ಜನ ಅದೇ ಹೆಸರಲ್ಲಿ ಓ ಆ ಅಂತ ಎಲ್ಲ ಹೇಳ್ತಿರ್ತಾರೆ. ಬಟ್ ನಾನು ಹೇಳ್ತಾ ಇರೋದು ಕರಿಯರ್ ಗ್ರೋತ್ ಅಂತ ಬಂದಾಗ, ಒಂದು ಸ್ಕೇಲ್ ಅಥವಾ ಒಂದು ಗ್ರಾಫ್ ಅಂತ ಬಂದಾಗ ಅದು ನಿಮ್ಗೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ. ನೀವು ಒಂದು ಒಂದು ಸ್ಟ್ಯಾಂಡರ್ಡ್ ಏನು ಸೆಟ್ ಮಾಡಿರ್ತೀರ ಅದರಲ್ಲೇ ಟ್ರಾವೆಲ್ ಆಗ್ತಾ ಇರ್ತೀರ. ಸ್ವಲ್ಪ ಮೇಲೆ ಕೆಳಗೆ ಆಗ್ಬೋದು, ಬಟ್ ನಿಮಗೆ ಒಂದು ಗ್ರ್ಯಾಜುವಲ್ ಚೇಂಜ್ ಏನೂ ಕಾಣಲ್ಲ. ಆ್ಯಂಡ್ ಲೈಫಲ್ಲಿ I want to experience everything. So ನನಗೆ ಆ ಗ್ರಾಫ್ ಬೇಕು, ಯುನೋ ಗ್ರೋತ್ ಬೇಕು. ಸೊ ಸ್ವಲ್ಪ ದಿನ ಆ ಕಂಫರ್ಟೇಬಲ್ ಲೈಫಿಂದ ಹೊರಗಡೆ ಬಂದು you need to do ಅಂತ ಒಂದು ಗೊತ್ತಾಯಿತು. ಸೊ ಅದಕ್ಕೆ ಏನೇ ಮಾಡೋದಾದ್ರೂ ಟಾಪ್ ಲೆವೆಲಲ್ಲಿ ಮಾಡಬೇಕು ಅಂತ I am trying ಅಷ್ಟೇ.
ಸರ್, ನಮ್ಮ ಕೊನೆಯದಾಗಿ ಸಿನಿಮಾ ಏಪ್ರಿಲ್ ಫಿಫ್ತ್ ರಿಲೀಸ್ ಆಗ್ತಿದೆ, ಆಡಿಯನ್ಸ್ಗೆ ಏನು ಹೇಳ್ತೀರಾ?
ನಿಮ್ಮೆಲ್ಲರಿಗೂ ನೀರಿನ ಸಮಸ್ಯೆ ಇದೆ ಅಂತ ಗೊತ್ತು. ಆ ನೀರಿನ ಸಮಸ್ಯೆಗೆ ಪ್ರಾಕ್ಟಿಕಲ್ ಪರಿಹಾರ ಅಂತೂ ಇಲ್ಲ, ಆದರೆ ಮೋಟಿವೇಶನಲ್ ಪರಿಹಾರ ಜೊತೆ ನಾವು ಬರ್ತಾ ಇದೀವಿ. ದಯವಿಟ್ಟು ನೋಡಿ Bharjari Gandu, ಇದೇ ಐದನೇ ತಾರೀಕು ನಿಮ್ಮ ನಿಯರ್ ಥಿಯೇಟರ್ಸಲ್ಲಿ.
ಎಲ್ಲರೂ ಸಿನಿಮಾ ನೋಡಿ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸನ ನಮ್ಮ ಸಿನಿಮಾಗೆ ಖಂಡಿತ ತೋರಿಸಿ ಅಂತ ಕೇಳ್ಕೊತೀನಿ.
Thank you.
Thank you.
Thank you.
Thank you.